Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಹೇಳ್ತಿರ್ತೀನಲ್ವ ವೀಡಿಯೋಸ್ಗಳಲ್ಲಿ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಹೇಳಿ. ಸೊ ಅವಳಿಗೆ ಜಾಂಡೀಸ್ ಆಗಿತ್ತು ಅಂತ ವೀಕ್ಲಿ ವೀಕ್ಲಿ ಟ್ರೀಟ್ಮೆಂಟ್ಸ್ ಕೊಡಿಸ್ತಾ ಇದ್ವಿ. ಸೊ ಈ ಸತಿ ಇವತ್ತು ಕರ್ಕೊಂಡು ಹೋಗ್ತಿದ್ವಿ. ಇವತ್ತು ಅಂದರೆ ಒನ್ ವೀಕ್ ಬ್ಯಾಕ್ ವೀಡಿಯೋ ಇದು, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ ಫಾರ್ that. ಇದು ಬಂದು ನಾವು ಮೈಸೂರಲ್ಲಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು, ನರಸೀಪುರದಲ್ಲ. ಸೊ ಅವಳನ್ನ ವಾರ ವಾರ ಮೈಸೂರಿಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಈ ಸತಿ ಬ್ಲಡ್ ಟೆಸ್ಟ್ ಕೇಳಿದ್ದಾರೆ ಅವಳಿಗೆ. ಸೊ ಅದನ್ನು ಮಾಡಿಸ್ಬೇಕು ಇಲ್ವೋ ಅಂತ ಹೇಳಿ ಇನ್ನೊಂದು ಸತಿ ಡಾಕ್ಟ್ರನ್ನ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತೇಳಿ ಡಾಕ್ಟ್ರನ್ನ ಭೇಟಿ ಆಗೋಣ ಅಂತಲೇ ಬಂದ್ವಿ. ಇವರು ಮನೇಲೇ ನೋಡ್ತಾರೆ, ರವಿಶಂಕರ್ ಅಂತ ಹೇಳಿ. ಬೆಳಗ್ಗೆ 9 ಗಂಟೆಯಿಂದ 11:30 ತನಕ ಅಷ್ಟೇ ನೋಡೋದು ಇವರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಅಕ್ಕಪಕ್ಕ ಊರವರೆಲ್ಲ ಇಲ್ಲಿಗೆ ಬಂದು ತೋರಿಸ್ತಾರೆ. ತುಂಬ ಚೆನ್ನಾಗಿ ಹಿಡಿಯುತ್ತೆ ಮಕ್ಕಳಿಗೆಲ್ಲ ಅವ್ರ ಕೈಗುಣ ಅಂತ ಹೇಳಿ ಹೇಳಿ ಬಂದು ಇಲ್ಲೇ ತೋರಿಸ್ತಾರೆ. ಆ್ಯಂಡ್ ಇವ್ರದ್ದು ಮನೆ ಬಂದು KC layout ಅಂತ ಇರೋದು. ಮೀನ್ಸ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಲ್ಲ, ಅಲ್ಲಿ ಸ್ಟಾಪ್ ಕೊಡ್ತಾರಲ್ಲ, ಅಲ್ಲಿ ಯಾರನ್ನು ಕೇಳಿದ್ರೆ ಹೇಳ್ತಾರೆ ಆಟೋದವ್ರನ್ನ, ರವಿಶಂಕರ್ ಡಾಕ್ಟ್ರ್ ಮನೆ ಎಲ್ಲಿ ಅಂತ ಹೇಳಿದ್ರೆ. ಸೊ ಅಲ್ಲಿ ಬಂದು ನಾವು ತೋರಿಸ್ತಾ ಇರೋದು. ಅವಳಿಗೆ ಬಾಯಿ ಕೆಟ್ಟೋಗ್ಬಿಟ್ಟಿದೆ, ಮೀನ್ಸ್ ಅವಳು ಬರೀ ಹಾಲು ಅನ್ನ ಮೊಸರು ಅನ್ನ ತಿಂತಿದ್ಲು, ಸಪ್ಪೆ. ಸೊ ಈ ಸತಿ ಒಂಚೂರು ಹುಳಿ, ಉಪ್ಪು, ಹುಳಿ, ಖಾರ ಎಲ್ಲ ಕೊಡಿ ಅಂತ ಹೇಳಿದ್ದಾರೆ. ಫೈನಲಿ ಬ್ಲಡ್ ಟೆಸ್ಟ್ ಮಾಡಿಸ್ಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಬಂದ್ವಿ. ಆ್ಯಂಡ್ ಇದು ಮನೆಯೇ, ಅಲ್ಲಿ ಅವರು ಸೆಂಟರ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸೊ ಅಲ್ಲಿ ಅವಳಿಗೆ ಏನು ಚಾರ್ಜಸ್ ಆಗುತ್ತೋ ಅದನ್ನೆಲ್ಲ ಕಟ್ಟಿ ವೆಯ್ಟ್ ಮಾಡ್ತಾ ಕೂತಿದ್ವಿ. Because ಅಲ್ಲಿ ಒಳಗಡೆನೂ ಯಾರ್ದೋ ಬ್ಲಡ್ ತೊಗೋತಾ ಇದ್ರು ಅಂತ ಅನಿಸುತ್ತೆ. ಸೊ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಇಬ್ಬರು ಮೂರು ಸೀಟ್ ಆದಮೇಲೆ ನಮ್ಮದು ಇದ್ದಿದ್ದು. ಅವಳಿಗಿಂತ ಹೆಚ್ಚಾಗಿ ನನಗೇನೆ ಭಯ ಆಗ್ತಾಯಿತ್ತು. Because blood ಅಂತಂದ್ರೆಲ್ಲ ನನಗೇನೆ ಭಯ. ನಾವು ಚಿಕ್ಕ ವಯಸ್ಸಲ್ಲಿ ನನಗೂ ಜಾಂಡೀಸ್ ಆಗಿತ್ತು. ಬಟ್ ನಾವು ಅಂದರೆ ನಮ್ಮ ಅಜ್ಜಿ ನಮಗೆ ಆವಾಗ ಏನು ಹೇಳ್ತಾರೆ ಅದು ಆಯುರ್ವೇದಿಕ್ಕು ಅದನ್ನು ಕೊಡಿಸಿದ್ರು. ಇವಳಿಗೆ ಅದು ಅಡ್ಜಸ್ಟ್ ಆಗಲಿಲ್ಲ. ಸೊ ಬ್ಲಡ್ ತೊಗೊಳ್ಳೋ ಟೈಮಲ್ಲಿ ನನಗೆ ವೀಡಿಯೋ ಫುಲ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Because ನನಗೇನೆ ಶೇಕ್ ಆಗೋಕ್ಕೆ ಸ್ಟಾರ್ಟ್ ಆಗೋಯಿತು ಕೈ. ಅವಳು ಬೇರೆ ಅಳಕ್ಕೆ ಶುರು ಆಗ್ಬಿಟ್ಲು, ಇದ್ದಿದ್ದು ನರ್ವಸ್ ಆಗಿಬಿಟ್ಟೆ ನಾನು. ಸೊ ಅದರಿಂದ ನನಗೆ ಅದು ಪೂರ್ತಿ ವೀಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಫೈನಲಿ ಅವ್ರ ಡ್ಯಾಡಿ ಅವಳನ್ನ ಇಟ್ಕೊಂಡು ಬ್ಲಡ್ ಕೊಡಿಸಿದ್ರು. ಅವಳಿಗೆ ಗೊತ್ತಿರಲಿಲ್ಲ ಬ್ಲಡ್ ತೊಗೋತಾರೆ ಅಂತ ಹೇಳಿ. ಸೊ ತುಂಬಾ ಅತ್ಲು. ಅದಾದಮೇಲೆ 1 ಅವರ್ ವೆಯ್ಟ್ ಮಾಡಬೇಕು, ಆಮೇಲೆ ಬನ್ನಿ ಅಂದರು. ಸೊ ತಿಂಡಿ ತಿನ್ನೋಣ ಅಂತ ಹೇಳಿ ಹಳ್ಳಿ ಹಟ್ಟಿಗೆ ಬಂದ್ವಿ. ಅಲ್ಲಿ ನೋಡಿ ಇನ್ನೂ ಅಳ್ತಾನೇ ಇದ್ದಾಳೆ ಅವಳು. ಅವಳನ್ನ ಕಂಟ್ರೋಲ್ ಮಾಡೋದೇ ನನಗೆ ಕಷ್ಟ ಆಯಿತು. ಸೊ ಭಯ ಅಲ್ವಾ ಮಕ್ಕಳಿಗೆ ಏನಾದ್ರು ಆದರೆ ನಮಗಂತೂ ತಡ್ಕೊಳಕ್ಕಾಗಲ್ಲ. ಸೊ ಅಲ್ಲಿ ಅವರು ನೆಲ್ಲಿಕಾಯಿ ಜ್ಯೂಸ್ ತೊಗೊಂಡಿದ್ರು. ಅದು ಕುಡ್ದು ನಾನು ಯಾವತ್ತೂ ಅದನ್ನು ಕುಡ್ದಿಲ್ಲ, ಅದೇ ಫಸ್ಟ್ ನಾನು ಕುಡ್ದಿದ್ದು ಅದೊಂಥರ. ಅದಾದಮೇಲೆ ಇಡ್ಲಿ, ಕೇಸರಿಬಾತು, ದೋಸೆ ಎಲ್ಲನೂ ತೊಗೊಂಡು ತಿಂದರು. ನಾನು ತಿಂಡಿ ಮಾಡ್ಕೊಂಡು ಬಂದಿದ್ದೆ. ಸೊ ನಾನು ತೊಗೊಳ್ಳಿಲ್ಲ ಏನೂ, ನಾನು ಬರೀ ಕಾಫಿ ಕುಡಿದೆ ಅಷ್ಟೇ.
ಇಲ್ಲಿ ಯಾವಾಗಲೂ ಬರ್ತಿರ್ತೀವಿ ನಾವು ಮೈಸೂರಿಗೆ ಹೋದಾಗಲೆಲ್ಲ. ಇನ್ನೂ ಯಾರು ಈ ಪ್ಲೇಸ್ ವಿಸಿಟ್ ಮಾಡಿಲ್ಲ, ಅವರು ಮಸ್ಟ್ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸೂಪರಾಗಿದೆ ಆ್ಯಂಬಿಯೇಷನ್ ಎಲ್ಲ. ಹೆಂಗೆ ಹಳ್ಳಿ ಹಟ್ಟಿ ಅಂತ ಹೇಳ್ತಾರೋ ಅದೇ ಥರನೇ ಮಾಡಿದ್ದಾರೆ. ಹಳ್ಳಿ ಥರನೇ ಇದೆ. ಸುತ್ತ ಯಾವ ಕಡೆ ತಿರುಗಿ ನೋಡಿದ್ರು ಹಳ್ಳಿಲೇ ಇದ್ದೀವೇನೋ ಅನ್ನೋ ಥರ ಫೀಲ್ ಬರುತ್ತೆ. ಸೊ ಅದಕ್ಕೆ ಇನ್ನೂ ಯಾರ್ಯಾರು ವಿಸಿಟ್ ಮಾಡಿಲ್ಲ, ಅವರು ದಯವಿಟ್ಟು ಒಂದು ಸತಿ ಈ ಪ್ಲೇಸ್ನ ವಿಸಿಟ್ ಮಾಡಿ. ನೆಕ್ಸ್ಟು ಅಲ್ಲಿಂದ ನಾವು ತಿಂಡಿ ತಿಂದ್ಕೊಂಡು ಹೊರಟ್ವಿ. ಇನ್ನೂ ಟೈಮ್ ಇತ್ತು. ಎಲ್ಲೋಗೋದು ಎಲ್ಲೋಗೋದು ಅಂತ ಯೋಚನೆ ಮಾಡಿಕೊಂಡು ಮಾತಾಡಿಕೊಂಡು ಹೋಗ್ತಾಯಿದ್ವಿ ಹೊರಗಡೆ. ಸೊ ಯಾರೂ ಡಿಸೈಡ್ ಮಾಡಲಿಲ್ಲ ಎಲ್ಲಿಗೆ ಹೋಗಬೇಕು ಏನು ಅಂತ. ಸೊ ಹೋಗು, ಅಲ್ಲೇ ವೆಯ್ಟ್ ಮಾಡಿದ್ರಾಯ್ತು ಅಂದ್ಕೊಂಡ್ವಿ. ಆಮೇಲೆ ಸಡನ್ನಾಗಿ ನನ್ನ ಹಸ್ಬೆಂಡ್ ಬಂದು ರಾಯಲ್ ಮಾರ್ಟಲ್ಲಿ ಹೋಗ್ತಾ ಹಂಗೆ ನೋಡಿದ್ರಲ್ಲ ಅಂತ ಹೇಳಿ ಕಾರ್ ಪಾರ್ಕ್ ಮಾಡಿದ್ರು. ಸರಿ, ಒಳಗಡೆ ಹೋಗಿ ತಿರ್ಗಾಡ್ಕೊಂಡು ಬರೋಣ, ಏನಾದ್ರು ಇಷ್ಟ ಆದರೆ ತಗೊಳ್ಳೋಣ ಅಂತ ಹೇಳಿ. ಏನೂ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಸೊ ಅಲ್ಲಿ ಒಂದೆರಡು ಐಟಮ್ ತೊಗೊಂಡೆ ನಾನು, ಮನೆಗೆ ಬೇಕಾಗಿದ್ದಿದ್ದು ಗ್ಲಾಸ್ ಐಟಮ್ಸ್ ಎಲ್ಲ ತೊಗೊಂಡೆ. ಸೊ ತಿರ್ಗಾ ಅಲ್ಲಿಗೆ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಬಂದು ಅವಳದು ರಿಪೋರ್ಟೆಲ್ಲ ಈಸ್ಕೊಂಡ್ವಿ. 1 ಅವರ್ ಆಗಿತ್ತು, ನಾವೇ ಕಾಲ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅವ್ರು ಕಾಲ್ ಮಾಡೋ ತನಕನೂ ಅಲ್ಲೇ ಇದ್ದು ಆಮೇಲೆ ಬಂದು ರಿಪೋರ್ಟ್ ಇಸ್ಕೊಂಡ್ವಿ ನಾವು. ಸೊ ಇವ್ರು ನೋಡಿ, ಇವರೆಲ್ಲ ಕಾರಲ್ಲೇ ಕೂತಿದ್ದಾರೆ. ಅವಳ ರಿಪೋರ್ಟ್ ಬಂತು ನೋಡಿ, ಭುವನೇಶ್ವರಿ.
ಏ ಸುಮ್ಮನಿರಿ, ಏನಿಲ್ಲ.
ಅವಳ ಫುಲ್ ನೇಮ್ ಬಂದು ಭುವನೇಶ್ವರಿ. ಸೊ ತಿರ್ಗಾ ಅದನ್ನು ರಿಪೋರ್ಟ್ ತೊಗೊಂಡೋಗಿ ಡಾಕ್ಟ್ರಿಗೆ ತೋರಿಸಿ, ತಿರ್ಗಾ ಈ ಸತಿ ಮಾತ್ರೆ ತೊಗೊಂಡು ಬೇರೆ ಚೇಂಜ್ ಮಾಡಿಕೊಟ್ಟಿದ್ದಾರೆ ಈ ಸತಿ. ಸೊ ಕಬ್ನಾಲ್ ಕುಡಿಸ್ಬಿಟ್ಟು ಅವಳನ್ನ ಮನೆ ಕಡೆ ಹೊರಟ್ವಿ ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬಾಯ್.